ಕಟ್ಟಿದಿಲ್ಲ ಚೀಲ್ಯಾಗ?
ಹ್ಞೂ ರೀ, ಕಟ್ಟಾತೇನ ಆತ.
ಎಷ್ಟೊತ್ತು ಮಾಡಾತಿ? ಲಗುನ ತಗೊಂಬಾ.
ಹ್ಞೂ ಹ್ಞೂ ತಂದೆ, ಮುಗೀತು ತಗೋರಿ.
ರೆಡಿ ಆದ್ನಿಲ್ಲ ನಾವು ಭಾಡ್ಯಾನ ಮಗ.
ಹ್ಞೂ ರೆಡಿ ಆಗಾತನ ರೀ. ಸಕ್ರಿ, ಚಾ ಪುಡಿ ಮತ್ತು ಹಾಲು ಎಲ್ಲ ಇಟ್ಟೇನ್ ನೋಡ್ರಿ, ತಗೊಂಡ್ ಹೋಗ್ರಿ. ಆಮೇಲೆ ಸ್ವಲ್ಪ ಲಗುನ ಹೋಗ್ರಿ, ಹಾಲು ಒಡ್ದಿಗಿದಾವ, ಕಾಸ್ಬೇಕು ಅವನ್ನ.
ಹಾಂ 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 500 ರೂಪಾಯಿ ಇದ್ದು 500 ರೂಪಾಯಿ ಒಳಗೆ 3 ಲೀಟ್ರ್ ಹಾಲು ತೊಗೊಂಬಂದೆ, ಸಕ್ಕರೆ ತೊಗೊಂಡೆ, ಚಹಾ ಪುಡಿ ತೊಗೊಂಡೆ. ಎಷ್ಟು ಉಳ್ದು? 220 ರೂಪಾಯಿ ಉಳ್ದಾವ ಸುದ್ದ. ಬಾಡ್ಯಾನ ಮಗ ಗದ್ದಲ ಗದ್ದಲ್ದಾಗ ಹರ್ದಿದ್ ನೋಟ್ ಕೊಟ್ಟಾನ ನೋಡು ಬಾಡ್ಯಾನ ಮಗ. ನಾಳೆ ಹೋದೆ ಅಂದ್ರೆ ಹೇಳ್ತೇನೆ ಇವಂಗ. ಹಾಂ, ಮೊದ್ಲ ನಡೀಲಿಲ್ಲ ಅಂದ್ರೆ ಏನು ಮಾಡೋದು? ಯಾರಿಗಾರ ಕೊಡಾಕ ನೋಡ್ತೇನೆ ಇವತ್ತು ಅಂಗಡ್ಯಾಗ, ತೊಗೊಂಡ್ರೆ ಚಲೋ, ಇಲ್ಲಾಂದ್ರೆ ನಾಳೆ ಅವಂಗ ವಾಪಸ್ ತೊಗೊಂಡು ಹೋಗಿ ಕೊಡ್ತೇನೆ ಅದನ್ನು.
ಅವ್ವ ಹೇಳು ಬೇ.
ಏ ನಾವಲ್ಲ, ನೀನೇ ಹೇಳೋಗ.
ನಾ ಹೇಳಿದ ಅಂದ್ರೆ ಹೊಡಿತಾನವ ನನಗ.
ಮತ್ತೆ ನಂಗೆ ಬಿಡ್ತಾರಣ್ಣ, ನಂಗೂ ಹೊಡಿತಾರ ಅವ್ರು. ನಾ ಹಿಂದೆ ನಿಂದಿರ್ತೇನೆ ಅಂತ ಹೇಳು.
ಇಬ್ರು ಹೋಗಿ ಹೇಳುಂಬಾ.
ನಾ ಹಿಂದೆ ನಿಂದಿರ್ತೇನೆ, ನೀ ಹೇಳ, ನಾ ಆಮೇಲೆ ಹೇಳ್ತೇನೆ ಅಂತ. ಬಾ ರೀ. ಇವೇನ ಅದು ಕೇಳ್ತಾನಂತ ನೋಡ್ರಿ ನಿಮಗೆ.
ರೊಕ್ಕ ಬೇಕ? ರೊಕ್ಕ ಬೇಕ?
ರೀ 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 ಬಿಡ್ರಿ
ಈಗ ರೊಕ್ಕ ಎಣಿಸುದ್ ನೋಡಿ ರೊಕ್ಕ ಬೇಕೆ ನಿನಗೆ? ಶಾಲಿ ಕಲ್ಯಾಕ ಹೊಂಟಿವ, ರೊಕ್ಕ ತಿನ್ನಾಕ ಹೊಂಟಿನಿ ಬಾಡನಿಗೆ ರೊಕ್ಕ ಬೇಕಂತ ರೊಕ್ಕ.
ಬಿಡ್ರಿ. ಅಯ್ಯೋ ರೀ, ರೊಕ್ಕ ಕೇಳಾತಿಲ್ರಿ ಅವ, ಸ್ವಲ್ಪ ಕೇಳಿಸ್ಕೊರಿ ಏನ್ ಹೇಳ್ತಾನಂತಂದ.
ರೊಕ್ಕ ಕೇಳಾತಿಲ್ಲ.
ಹಾ, ರೊಕ್ಕ ಕೇಳಾತಿಲ್ಲವ.
ಅಯ್ಯೋ ಒಳತ್ ಒಳತ್ ಒಳತ, ಅಯ್ಯೋ ಸುಮ್ಮನೆ ಹೊಡೆದೆಯಲ್ಪ ಮಗಗ. ಒಳತ್ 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 ಒಳತ ತಪ್ಪಾತಪ್ಪ. ನಿಂಗೆ ಹೇಳಕ್ ಬಿಡುದಿಲ್ಲ, ನಿಂಗೆ ಹೇಳಕ್ ಬಿಡುದಿಲ್ಲ, ಹೇಳಕ್ ಬಿಡುದಿಲ್ಲ ನಿಂಗೆ.
ರೀ ಚಂದ ಕುಂತ್ ಕೇಳಿಸ್ಕೊರಿ, ನನ್ನೇನ್ ತಪ್ಪೈತೆ ಅಂತ ಹೊಡ್ಯಾತೀರಿ ನೀವ?
ನಿಂದು ತಪ್ಪಿಲ್ಲ.
ಇಲ್ಲ.
ಅಯ್ಯೋ ನಿನಗೂ ಸುಮ್ಮನೆ ಹೊಡೆದೆ ನೋಡ್ನ. ಒಳತ್ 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 ಒಳತ ಯಪ್ಪ ತಪ್ಪ ತಪ್ಪ ಒಳತ್ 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 ಒಳತ್. ಹೇಳ್ರಿ.
ಅದು ಹೇಳ ನೀನ.
ನೀನೇ ಹೇಳವ್ವ.
ರೀ, ಅದು ಇವಂಗೇನ ಹೊಸ ಶರ್ಟ್ ಮತ್ತು ಹೊಸ ಪ್ಯಾಂಟ್ ಬೇಕಂತ ಬಿಳೇದು, ಅದೇನ Agast 15ಕ್ಕೆ ಡ್ಯಾನ್ಸ್ ಮಾಡತಾನಂತಿವ.
ಡ್ಯಾನ್ಸ್ ಶಾಲ್ಯಾಗ ಡ್ಯಾನ್ಸ್ ಮಾಡತ್ತಿ ಎಲ್ಲಿ?
ಹಾಂ
ಹೌದಪ್ಪ.
ಚಲೋ ಆತಲ್ಲ. ಯಾವ ಡ್ಯಾನ್ಸ್ ಮಾಡಾಕತ್ತಿಪ್ಪ? ಏನೈತಿ ಡ್ಯಾನ್ಸ್ನ್ಯಾಗ?
ಅಪ್ಪ, ಹುಡುಗ್ಯಾರ ಡ್ಯಾನ್ಸ್ ಮಾಡ್ತಿರ್ತಾರ, ನಾ ನಡಕ್ ಬಂದ ಲಗಾಟಿ ಹೊಡಿದಪ್ಪ.
ಲಗಾಟಿ ಹೊಡ್ಯಾಕ ಹೊಸ ಅರ್ಬಿ ಬೇಕು ನಿನಗೆ?
ಹಾಂಪ್ಪ, ಸರ್ ಹೇಳ್ಯಾರಪ್ಪ.
ಅಲ್ಲಲ್ಲ, ಇದು ಶರ್ಟ್ ಐತಲ್ಲ, ಇದು ಹಾಕು. ನಂದು ಪ್ಯಾಂಟ್ ಐತಲ್ಲ, ಅದು ಬಿಳೆ, ಅದು ಕೊಡವಂಗ ಹಾಕೋತಾನವು.
ಹಾಂ. ಅಯ್ಯ, ಅದು ಜೀಪು ಕಿತ್ತೈತಿ, ಆಮೇಲೆ ಲಡ್ಡಾಗೈತಿ ಬಿಡ್ರಿ, ಹಳೇದಾಗೈತದ.
ಲಡ್ಡಾಗೈತಿ
ಹಾಂ
ಅಪ್ಪ, ಭಾಗ್ಯದ ಬಳಗ್ಯಾರ ಅದು ಐತಪ್ಪ ಡ್ಯಾನ್ಸ್.
ಎರಡೇನ?
ಹಾಂಪ್ಪ.
ಅದ ಅಂದೆ, ಭಾಗ್ಯದ ಬಳಗ್ಯಾರ ಮಸ್ತ್ ಕುಡಿಬೇಕು ನೋಡು. ಮತ್ತೆ ಕೊಡಸ್ತೇನೆ ತಗೋ, ಕೊಡಿಸ್ತೇನೆ.
ಹಾಂಪ್ಪ. ಹಾಂ,
ಇವತ್ತ ಸಂಜೆಗೆ ಹೋಗಿ ತರುಣಂತಿಬ್ರು. ಸ್ವಲ್ಪ ನಾನು ಅಂಗಡಿಗೆ ಹೋಗ್ತೇನೆ, ಅಂಗಡಿ ಚಾಲು ಮಾಡಿ ಸ್ವಲ್ಪ ಗಿರಾಕಿ ಗಿರಾಕಿ ಬಂದಿದ್ದು ರೊಕ್ಕ ತೊಗೊಂಡು ಅದ ಏನು ಮಾಡ್ತೇನೆ ನಿನಗೆ ಸಂಜೆಗೆ ಕೊಡಿಸ್ತೇನೆ, ಕೊಡಸ್ತೇನೆ ಮಾಡ್ಯಾನಿಗೆ.
ಕರೆನು ಕೊಡಿಸ್ತೇಪ್ಪ.
ರೀ, ನಾನು ಬರ್ಲಿನ ಸಂಜಿಕ್?
ನೀ ಯಾಕೆ ಬರ್ತಿ?
ಅದು ನಂದು ಸೀರೆ ಹರಿದಿತ್ತಲ್ಲ ಅದಕ್ಕೆ.
ನೀ ಯಾವ ಡ್ಯಾನ್ಸ್ ಮಾಡಾಕತ್ತಿ?
ಬ್ಯಾಡ್ರಿ,
ಕೊಳ್ಳ ಎದ್ಯಾಗ?
ಡ್ಯಾನ್ಸ್ ಇಲ್ರಿ, ನಾವು ಡ್ಯಾನ್ಸ್ ನೋಡಾಕ್ ಹೋಕ್ಕೇವಲ್ಲ, ಅದಕ್ಕೆ ಚಂದ.
ಇಲ್ಲ, ಇವು ಹಳೇವು ಹಾಕುವಂತಿ.
ಹ್ಞೂ.
ಹ್ಞೂ, ನಡಿಲ್ಲ ಶಾಲಿಗೆ ನಡಿ, ಲೇಟ್ ಆಗತ್ತೆ ನಡಿ.
ಹುಷಾರ್ ಹೋಗ್ಲಾ? ಆತು. ಛೀ ಹೋಗ್ರಿ. ಏ ವಲ್ರಿಪ್ಪ ಹೋಗ್ರಿ, ನಾ ಸುದ್ದ ಮಗ ಅದಾನ, ಹೋಗ್ರಿ ಕಡೆ ಲಗುನೆ.
ಸಂಜೆಗೆ ಕೊಡ್ಬೇಕು ನೋಡು ಮತ್.
ಹಾ ಸಾಕು ಹೋಗ್ರಿ.
ಹಗ್ಗೆ ಹುರ್ಯ.
ಎಲ್ಲ ತನ ನಿಮ್ ಚಾ ಅಂಗಡಿ?
ಇಲ್ಲೇ ಮುಂದೈತ್ ನಡಿಯೋ, ಹಂಗ್ಯಾಕ್ ಮಾಡಾಕತ್ತಿ ಹೇಳಿ? ಹಾ, 10 ಸಲ ಕೇಳಾಕತ್ತಿಪ್ಪ. ಫಸ್ಟ್ ಟೈಮ್ ಕುದುರೆ ಮೇಲೆ ಕುಂತೇನಿ, ಮಜಾ ಬರಾಕತ್ತೈತಿ ಸ್ವಲ್ಪ.
ಹಾಂ.
ನೀನು ಹೆಂಗೋ ನಮ್ಮ ಊರಿನ ಹುಡುಗ ಅಂದ್ರೆ ಹಿಂಗ ಏನೋಪ್ಪ ಬಾಡ್ಯಾನಿಕೆ. ಅಲ್ಲೋ, ಇದು ಪಿಕ್ಚರ್ನ್ಯಾಗ ಜಿಗಿತೈತಲ್ಲ ಈ ಅಂತೇಳಿ ಹಿಂಗೆ ಜಿಗಿತೈತೆ ನಿಂಗೆ?
ಜಿಗತನ ಜಿಗದ ಎಲ್ಬರ ಮುರಿತಾವನ, ಎಲ್ಬ ಮುರಿತಾವನ ನಿಂದ.
ಆ ಮುಕ್ಕಳಾಗ ಇನ್ನು ಎಲಬ ಮುರಿತಾವ.
ಹಾಂ ಮತ್ತೆ
ಮತ್ತು ಹಂಗೆ ಮಾಡಿ ಗಿಡಿ ನೀ ಫಟಾಫಟ್ ಕೊಡ್ತೇನೆ ನೋಡಿ ನಿನಗೆ.
ಇಲ್ಲಿ ತಗೋಣ.
ಹಾಂ ಹಾಂ, ಇಲ್ಲೇ ಐತೆ ನಡಿ, ಮುಂದೆ ಐತೆ ಚಾ ಅಂಗಡಿ ಬಂತ. ಉಗ್ಯ ಹುರ್ಯ ಬಂತಿಲ್ಲೇ ಚಾ ಅಂಗಡಿ, ಸೈಡ್ ಹಾಕೋ ಚಾ ಅಂಗಡಿಗೆ.
ಹಾಂ.
ಬಂತನ್ ಚಾ ಅಂಗಡಿ. ಓಲ್ಡ್
ಇಳ್ಳೇನ?
ಇಲ್ಲಿ ಏ ಹಿಡ್ಕೋರು, ನಗಾಕತ್ತಿ ಅಲ್ಲೋ.
ಇಳ್ಳೇನ ಇದನ್ನ ರೊಕ್ಕ ಕೊಡೋಣ 10 ರೂಪಾಯಿ.
ಚಾ ಕುಡಿತೀಯನ?
ಬೇಡಣ.
ಚಾ ಕುಡಿ ಬಾ.
ಬೇಡಪ್ಪ, 10 ತಗೋಣ.
ಆ ಬಿತ್ತಲ್ಲು ಮಾರಾಯ. ಚಾ ಮಾಡ್ತೇನಪ್ಪ ಲಘು ಲಘು.
ಚಾ ಮಾಡಿದೇನು?
ಮಾಡತ್ತೇನ್ರಿ ಈಗ ಜಸ್ಟ್. ನೀವು ಹೋಗಿ ಬರ್ರಿ, 5 ನಿಮಿಷನಾಗ ಮಾಡಿ ಇಟ್ಟಿರ್ತೇನೆ ಚಾ.
ಹಂಗಂದ್ರ ನಾ ಹೋಗಿ ಬರ್ತೀನಿ, ಜಲ್ದಿ ಮಾಡಿಟ್ಟಿರ ಏನ?
ಹೋಗ್ ಬರ್ರಿ, ಹೋಗ್ ಬರ್ರಿ ನೀವು, ಮಾಡ್ತೇನ ಚಾ.
ಆತೇನು?
ಇನ್ನೂ 2 ನಿಮಿಷ ರೀ, ಮಾಡಾಕತ್ತೇನ್ರಿ.
ಸ್ವಲ್ಪ ಜಲ್ದಿ ಮಾಡಿ, ಇಲ್ಲಿ ಹೋಗಿ ಬರ್ತೀನಿ.
ಹಾ ಮಾಡ್ತೇನೆ ತಗೋರಿ, ಹೋಗ್ ಬರ್ರಿ ನೀವು.
ಹಾ ಹಾ.
ಏಪ್ಪ ಈಗ ರಾತೇನ್ ಚಾ
ಆತ್ರಿ, ಈಗ ಗ್ಯಾಸ್ ಹಚ್ಚುದು ಅಷ್ಟ ಐತ್ರಿ. ಬರ್ರಿ ಟೊಮೆಟೊ ಕುಂದ್ರ ಬರ್ರಿ.
ಇಲ್ಲ, ನನ್ನ ಕೆಲಸ ಐತಿ, 2 ನಿಮಿಷದಾಗ ಬರ್ತೀನಿ, ಜಲ್ದಿ ಮಾಡಿಟ್ಟಿರ.
ಆಯ್ತು ರೀ, ಹೋಗ್ ಬರ್ರಿ.
ಹಾ
ಏನ್ ಬಾಡ್ಯಾನ ಮಗ ಹುಚ್ಚಿನ ನಿಂದ್ರವಲ್ತೇನ? ಅತ್ತಾಗ ಒಂದ್ಸಲ, ಇತ್ತಾಗ ಒಂದ್ಸಲ, ಇತ್ತಾಗ ಒಂದ್ಸಲ, ಅತ್ತಾಗ ಒಂದ್ಸಲ, 10 ಸಲ ಆಟ ಮಾಡಾಕದಾನ.
ಆತೇನೋ ಈಗಾರ ಚಾ
ಬರ್ರಿ, ಆಗತ್ ಬರ್ರಿ ಚಾ ಬರ್ರಿ ಅಣ್ಣ. ಬಿಸಿ ಬಿಸಿ ಚಾ ಮಾಡ್ಯಾನ ಈಗ ಜಸ್ಟ್, ಬರ್ರಿ ಕುಡಿ ಬರ್ರಿ.
ಎಲ್ಲಿ ಕುಡಿತಿ ಬಿಡು, ನೋಡಿ ಇಲ್ಲಿ ಬಿಸಿಲು ಹೆಂಗೈತಿ. ಮನ್ಯಾಗ ಫೋನ್ ಬಂದಿತ್ತ, ಮನ್ಯಾಗ ಏನ ಶರಬತ್ ಮಾಡ್ಯಾರಂತ, ಅಲ್ಲಿ ಹೋಗಿ ಕುಡಿತೀನಿ ಶರಬತ್ತೆ. ಬರ್ಲಿ ನಾನು?
ಏ ಮಾಪಾಡ್ಸಿ ಮಗಡ, ನಿದ್ರ ಸುಮ್ಮನೆ.
ಏನಾತ?
10 ಸಲ ಕೇಳಾಕತ್ತಿದ್ದಿಲ್ಲ ಚಾ ಆತೇನ್ ಚಾ ಆತೇನ್ ಅಂತೇಳಿ. ಬಾ ಕುಡಿ ಬಾ ಚಾ.
ಇಲ್ಲಿ ಬಿಡ್ರ, ನಾ ಮನೆಗೆ ಹೋಗಿ ಕುಡಿತೀನಿ.
ಬಾ ಇಲ್ಲಿ ಸ್ವಲ್ಪ, ಬಾ ಇಲ್ಲಿ ಸ್ವಲ್ಪ.
ಏನ ಏನಾತ? ಯಾಕೆ ಹೊಡ್ಯಾತಿ? ಯಾಕೆ ಹೊಡಿ, ಯಾಕೆ ಹೊಡ್ಯಾತಿ? ಬಿಡು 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 ಬಿಡು, ಯಾಕೆ ಹೊಡಿತಿ?
ಚಾ ಕುಡಿದಿಲ್ಲ ಅಂದ್ರೆ ಎದಕ್ಕೆ ಕೇಳಾಕತ್ತಿದ್ದಿ 10 ಸಲ?
ಅಲ್ಲಿ ಅಣ್ಣ ಬಿಡು. ಅಯ್ಯೋ ಶರ್ಬತ್ ಮಾಡ್ಯಾರ ಬಿಡು, ಕುಡಿತೀನಿ ಮನೆಗೆ ಹೋಗಿ. ಬಿಡು, ಹೊಡಿಬಾರ್ದು ಅಣ್ಣ. ಓ ಸಾಯ್ ಹೊಡಿತೇನೋ, ಬಿಡು ಅಣ್ಣ,
ಕುಡಿಲಿಲ್ಲ ಅಂದ್ರೆ ಎದಕ್ಕೆ ಕೇಳಿದಿಲ್ಲ? ಕುಡಿಲಿಲ್ಲ ಅಂದ್ರೆ ಎದಕ್ಕೆ ಕೇಳಿದಿ? ಕುಡಿಲಿಲ್ಲ ಅಂದ್ರೆ ಎದಕ್ಕೆ ಕೇಳಿದಿ?
ಬಿಡು ಅಣ್ಣ. ಎಷ್ಟು ಹೊಡಿದು ಅದ?
ಒಬ್ಬ ಮಗನ.
ಕೆಲ್ಸಕ್ಕೆ ಹೋಗಿಲ್ಲ ಮಾರ, ಮಿಸ್ತ್ರಿ ಸೂಟಿ ಮಾಡಂದ ನೀವತ್ತ, ಅದಕ್ಕೆ ಸೂಟಿ ಮಾಡೇನ್ ನೋಡಿ ನಾನು. ಮತ್ ನೀ ಎದಕ್ಕೆ ಹೋಗಿಲ್ಲ? ಹೌದೇನ? ಅದಕ್ಕೆ ಸೂಟಿ ಮಾಡೇನಿ. ಚಾ ಅಂಗಡಿ ಐತ್ಲಿ, ಚಾ ಕುಡಿನೇನ? ಹ್ಞೂ, ನಂದು ತಲೆನೂ ಸತೈತಿ, ಚಾ ಕುಡಿ ನೋಡಿ.
ಬರ್ರಿ ಬರ್ರಿ ಅಣ್ಣಾರ, ಬರ್ರಿ ಕುದರ್ರಿ. ಎಷ್ಟ್ರಿ ಚಾ?
ಎರಡಪ್ ಚಾ ಕೊಡ್ರಿ ಅಣ್ಣಾರ.
ಯಾಡಾಪ್ರಿ?
ಹಾಂ ರೀ.
ತೋರಿ ಅಣ್ಣಾರ.
ಕೇಳಿ ಅಣ್ಣಾರ,
ಹಾಂ ರೀ, ಬಿಸ್ಕಿಟ್ ಬೇಕೇನ್ರಿ?
ಬಿಸ್ಕಿಟ್ ಬ್ಯಾಡ್ರಿ ಅಣ್ಣಾರ.
ಮತ್ತೇನ್ರಿ?
ಚಾ ಅಂಗಡಿ ಹೆಸರ ಹಂಗ್ಯಾಕೆ ಇಟ್ಟಿರಿ mukaleppa ಚಾ ಅಂಗಡಿ ಅಂತ ಹೇಳಿ?
ಚಾ ಅಂಗಡಿ ಹೆಸರು ರೀ?
ಹ್ಞೂ ರೀ.
ಹಂಗ್ಯಾಕೆ ಇಟ್ಟೇನಿ ಹೆಸರು? ನಿಮ್ಮ ಹೆಸರೇನ್ರಿ?
ಸಿದ್ದು ಅಂತ್ರಿ.
ಸಿದ್ದು.
ಹ್ಞೂ ರೀ.
ಸ್ಟಾರ್ ಇಡ್ಬೋದಿತ್ತು ರೀ, ವಿಮಲ್ ಇಡ್ಬೋದಿತ್ತ, ಸುಣ್ಣ ತಂಬಾಕು ಅಂತೇಳಿ ಇಡ್ಬೋದಿತ್ತ. ಹಾಂ, ಸಿದ್ದು ಅಂತೇಳಿ ಅದಕ್ಕೆ ಇಟ್ಟಿರಿ ನೀವು?
ಕೇಳ್ಬೇಕು ಅನಸ್ತ್ರಿಪ್ಪ, ಅದಕ್ಕೆ ಕೇಳೀನಿ, ಸಿಟ್ಟು ತಿಕ್ಕೋಬೇಡ್ರಿ.
ಇಲ್ರಿ, ಅದ ಹಳೆ ಕಾಲಿಂತ್ರ ನಮ್ಮ ಅಪ್ಪಾರ ಇದ್ರಲ್ರಿ, ಅವ್ವಾಗಿಂತ್ರ ಇಟ್ಟಾರ್ರಿ ಅದನ್ನ mukaleppa ಚಾ ಅಂಗಡಿ ಅಂತೇಳಿ. ಫೇಮಸ್ ಭಾಳ ಇತ್ರಿ ಅದು mukaleppa ಚಾ ಅಂಗಡಿ ಅನ್ನೋದು, ಅದಕ್ಕೆ ಅವ್ರು ಇಟ್ಟಾರಿ.
ಹೌದೇನ್ರಿ?
ನಿಮಗೂ ಹೆಂಗೆ ಆಕೈತೆ ನೋಡ್ರಿ, ಸಿದ್ದು ಅಂತೇಳಿ ಅದಕ್ಕೆ ಇಟ್ಟಾರ ಅಂತೇಳಿ. ಹಾಂ,
ಇಲ್ಲಿ ತಗೋರಿ, ಕೇಳ್ಬೇಕು ಅನಸ್ತ ಅದಕ್ಕೆ ಕೇಳೀನಿ.
ಎಲ್ಲಡಿಕಿನೂ ಇಡ್ಬೋದಿತ್ರಿ ನಿಮಗೆ,
ಹ್ಞೂ
ಹೌದಿಲ್ರಿ?
ಹ್ಞೂ ಚಾ ಕುಡಿಯೋ.
ತಪ್ಪಾತಿಲ್ರಿ ನಿಮ್ಗೆ ಕೇಳಿದ್ದೆ.
ಹ್ಞೂ ತಪ್ಪಾತ್ರಿ.
ಹೆಂಗೆ ಕೇಳ್ತೀರಿ?
ಕುಡಿಯೋ ಮರ.
ಬಿಸ್ಕಿಟ ಏನಾರ ಬೇಕೇನ್ರಿ ಮತ್ತೆ?
ಬೇಡ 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 ಬೇಡ.
ಇನ್ನೊಂದು ಹತ್ತು ಚಾ
ಒಂದ್ ಚಾ ಕೊಡು.
ಚಾ ರೀ.
ಮಪ್ಪಡಿಸಿ ಮಗ ರೊಕ್ಕ ಕೊಡುದು ಇಟ್ಕೊಂಡು ಚಾ ಕುಡಿಯಾಕತ್ತಾನೆ ನೀವು. ಅಲ್ಲೇ ನೀ ರೊಕ್ಕ ಕೊಡುದೈತಿಲ್ಲ, ಯಾವಾಗ ಕೊಡ್ತಿಲ್ಲ? 2 ದಿನ 2 ದಿನ ಇಲ್ಲ, ನನಗ್ ಕೊಡ್ಬೇಕೀಗ. ಏನು ಏನಿಲ್ಲ.
ಏ ಬಿಡ್ರಿ, ಕೊಡ್ತಾನ್ ಬಿಡ್ರಿ ಅಣ್ಣ, ಹೊಡ್ಯಾಕ ಬರಾಕತ್ತೀರಲ್ ನೀವ.
ಬಿಡ್ರಿ, ಬಿಡ್ರಿ. ಏ ಒಂದ್ ವಾರ ಆತು ರೊಕ್ಕ ಕೊಟ್ಟಿಲ್ಲ ನಾನು.
ಏ ಕೊಡ್ತಾನ್ ಬಿಡ್ರಿ, ಹೊಡ್ಯಾಕ ಬರಾಕತ್ತೀರಲ್ ನೀವ.
ಯಾವಾಗ ಕೊಡ್ತಾನ್ರಿ ಅವ?
ಏ ಯಾವಾಗ ಕೊಡ್ತೀರ?
Agast 15 ಆದ್ಮ್ಯಾಗ ಕೊಡ್ತಾನ ತಗೋರಿ. ನೀ ಏನ್ ಹೇಳ್ತೀವೋ Agast 15 ಅಂತೇಳಿ?
ಏ ಸಮಾಧಾನ ಮಾಡ್ಕುರಿ,
ಕೊಡ್ಲಿ ಮಾರಾಯ, ಅವನು ರೊಕ್ಕ ಹೆಂಗ್ ಮಾಡತ್ತ ನೋಡವ.
ನೀ ಕೊಡವ, ನೀ ಕೊಡವ, ಈಗ ನೀ ಕೊಡವ ರೊಕ್ಕ.
ನಮ್ಮ ಹೋಟೆಲ್ನಾಗ ಯಾಕೆ ಜಗಳ ಮಾಡತ್ತೀರಿ? ಇದು ರೊಕ್ಕದ ಹೊರಗೆ ಮಾತಾಡ್ಕುರಿ, ಹೋಟೆಲ್ನಾಗ ಯಾಕೆ ಜಗಳ ಮಾಡತ್ತೀರಿ ನೀವು?
ಅವಂಗ ಹೊರಕ್ ಕರಿ.
ರೊಕ್ಕ ಕೊಡ್ರಿ, ಹೊರಗೆ ಹೋಗಿ ಜಗಳ ಆಡ್ರಿ.
ಬಾ ನೀ, ನೀ ಮಗನ ಬಾ ನೀ ಇಲ್ಲಿ
ಎಷ್ಟಾತ್ರಿ ಅಣ್ಣ? 10 ರೂಪಾಯಿ ಆತ್ ನೋಡ್ರಿ.
ಬಾ ಮಗನ ನೀ, ನಿನಗೈತ್ ನಿನಗೆ. ಅಲ್ಲಿ ಆರಾಮ ಚಾ ಕುಡ್ಕೊಂಡ್ ಕುಂತಿ ಒಂದ್ ವಾರಿಂತ್ರ ಫೋನ್ ಹಚ್ಚಾತಿ ನಿನಗೆ. ಹಾ ಫೋನ್ ಕಚ್ಚತ್ತಂದ್ರ ನನಗ್ ಬಂದ್ರ ಕೊಡ್ಬೇಕಿಲ್ಲ ರೊಕ್ಕ. ನೀ ಏನು ಕೊಡ್ತಿಲ್ಲ, ಏನು ಕೊಡ್ತೀನಿ ನಾವು ನೀನ್
ಬಿಡ್ರಿ ಅಣ್ಣ. ಏ ಒಳಗೆಲ್ಲ ಬರಾಕತ್ತಿಲ್ಲ,
ಸರಿಯಲ್ಲ. ಹೊಡಿಬೇಡ್ರಿ, ಕೊಡ್ತಾನ. ಏ ನೀ ಏನ್ ಮಾತಾಡಕತ್ತಿ?
ಹೊರಗ್ ನಡ್ರಿ, ಕೊಡ್ತಾನ್ ಬಿಡ್ರಿ. Agast 15 ಆದ್ಮೇಲೆ ಕೊಡ್ತಾನ.
ಏ ನಿಂದೇನು?
ಹೊರಗ್ ನಡೀಲಿ, ಹೋಟೆಲ್ನಾಗ ಏನ್ ಜಗಳ ಮಾಡತ್ತೀರ್ಲಿ ನೀವ?
ಅಯ್ಯೋ ಹೊರಗ ಇದೆಯಲ್ಲ ನಾವು.
ನಡಿ ಹೊರಗ್ ನಡಿ. ನಿಮ್ಮ ಅವ್ರ ನಿಮ್ಮ
ಅಲ್ಲಲೇ ನಿನ್ಗೆ 2 ಸತ ಹೇಳ್ಬೇಕ್ಲೇ?
ಆ ಬಿಡು ಮರ.
ಹಾ 2 ಸತ ಹೇಳ್ಬೇಕ? ಏ ಏನ ವಾಟ್ ನನಗ್ ಕೊಡ್ಬೇಕೀಗ?
ಏ ಕೊಡ್ತಾನ್ ಬಿಡು ಮರ, ಕೊಡ್ತಾನ್ ಬಿಡು.
ಏ ನೀನು
ಏ ಬಿಡಿಸ್ಬಾ, ಹೊರಗ್ ನಡೀಲ್ಲ, ಹೊರಗ್ ನಡೀಲ್ಲ, ನಿಮ್ಮ ಹೊರಗ್ ನಡ್ರಿ. ಹೋಟೆಲ್ನಾಗ ಯಾಕೆ ಜಗಳ ಮಾಡತ್ತೀರಿ?
ಇವಂದೇನೋಪ
ಎಷ್ಟ್ ಸಲ ಬರತ್ತೀರಿ ಇಲ್ಲಿ?
ಯಾವಾಗ ಕೊಡವ್ ಹೇಳಿ ಈಗ? ಯಾವಾಗ ಕೊಡವ್ ಹೇಳ? ಹಾ, 4 ದಿನ ಈಗ ದಿನ ಇಲ್ಲ, ಈಗ ಕೊಡ್ಬೇಕು ನನಗೆ. ಏನಿಲ್ಲ, ಕೊಟ್ಟು ಬಿಡ್ಬೇಕು ನೀನು.
ಏ ಹೇಳಾಕತ್ತಾನಲ್ರಿ. ಮತ್ತ್ಯಾಕ್ ಬರಾಕತ್ತೀರ್ಲಿ? ಹೋಟೆಲ್ನಾಗ ಯಾಕೆ ಬರಾತ್ತೀರಿ ನಿಮ್ಮ
ಕೊಡ್ತಾನ ಬಿಡ್ರಿ.
ಹೋಟೆಲ್ನಾಗ ಅದಕ್ಕೆ ಜಗಳ ಆಡತ್ತೀರಿ ನಿಮ್ಮ ಅವ್ರ ನಿಮ್ಮ?
ಅವ್ರಿ ನಿಂದ್ರಿ ನಿಂದ್ರಿ.
ಆಹಾ ಹಾ ಹ್ಮ್. ಆಹಾ ಹಾ ಹಾ, ಏನಪ್ಪ ಇದು?
ಚಾ ಕುಡಿಯಾಕತ್ತಾನೋ ಹಾಡು ಹಾಡಾಕತ್ತಾನ ನೀವು? ಆಹಾ ಆಹಾ ಅನ್ಕೊಂತ ಸಮಾಧಾನಲೆ ಕುಡೀರಿ. ಹಾ, ಹಂಗ್ಯಾಕೆ ಮಾಡಾಕತ್ತೀರಿ? ಆಹಾ ಆಹಾ ಅಂತೇಳಿ ಹಾಡು ಹಾಡಾಕತ್ತೀರಿ ನೀವು.
ಅಲ್ರಿ ಅಣ್ಣಾರ, ಮನ್ಯಾಗ ನೋಡಿದ್ರ ಮುಸ್ರಿ ಚಾ ಇರ್ತೈತಿ ನೀರ್ಗತಿ, ಇಲ್ಲಿ ಸ್ವಲ್ಪ ಹಾಲ್ ಚಾ ಐತಿ, ಕುಡಿಯಾಗತ್ತೀನಿ ಮಜೆಲಿ. ಸ್ವಲ್ಪ ಸುಮ್ ಕುಂದಿರ್ತೀರೇನ?
ನನ್ನ ಕೈ ರುಚಿನ ಹಂಗೈತ್ರಿ.
ಅದಕ್ಕೆ ಕೈ ರುಚಿ ಚಲೋ ಐತಿ ಅಂತ ಹೇಳಿ ಕುಡಿಯಾಕತ್ತೀನಿ ಮಜಾ ತಗೊಂಡೆ.
ಕುಡೀರಿ ಕುಡೀರಿ, ಇಲ್ಲೋ ಸ್ವಲ್ಪ ಆಡ್ರಿ ಹಂಗ ಕುಡಿದು ಆಡ್ರಿ ಹಂಗ.
ಹಾ. ಆ
ಇಷ್ಟು ಬ್ಯಾಡ್ರಿ, ಇಷ್ಟು ಬ್ಯಾಡ್ರಿ, ಸ್ವಲ್ಪ ಅಷ್ಟು ಸಾಕು.
ಹಾ ಆಯ್ತಪ್ಪ. ಆಹಾ.
ಬರ್ರಿ ಬರ್ರಿ, ಏನ್ ಕೊಳ್ಳಿರಿ?
ಒಂದು ಸ್ಪೆಷಲ್ ಚಾ, ಒಂದು ಸಿಗರೇಟ್ ಕೊಡ.
ಸಿಗರೇಟ?
ಹಾಂ ಅಣ್ಣ.
ಹಾಫ್ ಸೊಳೆ ಮಗನ, ವಯಸ್ಸು ಎಷ್ಟಲ್ಲಿ ನಿನಗೆ ಸಿಗರೇಟ್ ಕೇಳಾಕತ್ತಿ? ವಯಸ್ಸು ಎಷ್ಟು ನಿನಗೆ?
17 ಅಣ್ಣ.
17?
ಹಾಂ.
ಆಡನಿಗೆ 17 ವಯಸ್ಸಿನಾಗ ಸಿಗರೇಟ್ ಕುಡಿತಿ? ಅಲ್ಲಲ್ಲೇ ಹಾ, ನಿನ್ನ ವಯಸ್ಸಿನಾಗ ನಮ್ಗೆ ಚಡ್ಡಿ ಹಾಕೊಳಕ್ ಬರ್ತಿರ್ಕಿಲ್ಲ, ಈಗ ಸಿಗರೇಟ್ ಕುಡಿಯಾಕತ್ರಿ ವಾಡ್ಯಾನ ಮಕ್ಕಳು ನೀವು.
ಮತ್ತು ನನ್ನ ರೊಕ್ಕ ನಾ ಕುಡಿತೇನೆ ಬಿಡ್ತೇನೆ, ನೀ ಯಾರು ಕೇಳಾವ?
ನಿಮ್ಮೂರ್ ರೊಕ್ಕ?
ಹಾಂ ಮತ್ತೆ.
ಅಲ್ಲಲ್ಲಿ ತಂದೆ ತಾಯಿ ಎದಕ್ಕೆ ಸಾಕಿರ್ತಾರಲಿ ನಿಮಗೆ? ಹಾ, ನನ್ನ ಮಗ ಸಿಗರೇಟ್ ಕುಡೀಲಿ, ಸೇರೆ ಕುಡೀಲಿ, ಗುಟ್ಕಾ ತಿನ್ಲಿ, ಹಾ ಗಾಂಜಾ ಸೇದಲಿ, ಹಾ ಈಗ ಹಾಳಾಗ್ಲಿ ಅಂತೇಳಿ ನಿಮ್ಮ ತಂದೆ ತಾಯಿ ಹುಡ್ಸಿರ್ತಾರೆ ನಿಮಗೆ.
ಇಲ್ಲ.
ಎದಕ್ಕೆ ಸಾಕ್ತಾರೆ ಹೇಳವ್ರು ನಿಮ್ಗೆ ಹುಟ್ಟಿಸಿ? ಹಾ, ಎಲ್ಲ ಅವ್ರಿಗೆಲ್ಲ ಬಿಟ್ಟು ಅವ್ರಿಗೆಲ್ಲ ಮಾಡ್ಕೊಡುದು ಇದೆಲ್ಲ ಬಿಟ್ಟು ನಿಮಗೆ ತಿನ್ನಿಸ್ತಾರ, ಉಣಿಸ್ತಾರ. ಅವ್ರು ದುಡಿದು ಕಷ್ಟಪಟ್ಟು ದುಡಿದು ನಿಮಗೆ ಸಾಕ್ತಾರೆ. ಎದಕ್ಕೆ ಹೇಳ? ನಮಗೆ ವಯಸ್ಸಾದ್ಮೇಲೆ ನಮ್ಮ ಮಗ ನಮಗೆ ಸಾಕ್ತಾನಪ್ಪ, ನಮಗೆ ನೋಡ್ಕೋತಾನ ಅಂತೇಳಿ ಅವ್ರು ಇದು ಮಾಡ್ತಾರೆ. ನೀವು ಸೊಳೆ ಮಕ್ಕಳು ಅಲ್ಲಿ ನೀವು ಚಡ್ಡಿ ಹಾಕೊಳಕ್ ಬರುದಿಲ್ಲ. ಈಗ ಚಡ್ಡಿ ನಿಮ್ಗೆ ಹಿಂಗೆ ಏರ್ಸ್ಕೊಳಕ 17 ವಯಸ್ಸಿನಾಗ ಹಿಂಗೆ ಹಿಡ್ಕೊಂಡು ಮಾಡ್ತೀರಿ. ಹ್ಞೂ, ನಮ್ಮ ಬಗ್ಗೆ ಬೇಡ, ನನ್ಗೇನು ಹೋಗುದಿಲ್ಲ. ಸಿಗರೇಟ್ ಕೊಟ್ಟೆ ಅಂದ್ರೆ ನೀ ರೊಕ್ಕ ಕೊಡ್ತಿ, ನಮಗೇನು ರೊಕ್ಕ ಬರ್ತೈತಿ. ಆದ್ರೆ ನಿನ್ನ ಬಗ್ಗೆ ಯೋಚನೆ ಮಾಡಾತೀನಿ. ನೀ ಐತಲ್ಲ, ನಿನ್ನ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡ. ನಮಗೆ ರೊಕ್ಕ ಬರ್ತೈತಿ ಬಿಡಿ, ನಮ್ಗೆ ಅಂಗಡಿಯವ್ರಿಗೆ ಏನು ನಮಗೇನು ನಮ್ದೇನು ಹೋಗುದಿಲ್ಲ, ಎಲ್ಲ ನಿಮ್ಮ ತಂದೆ ತಾಯಿದು ಹೋಕ್ಕೈತಿ. ಹಾಂ, ಪುಕ್ಷಟ್ಟಿ ಒಳಗೆ ಸತ್ರ ಯಾರಿಗೆ ಏನು ಸಿಗ್ತೈತಿ ಹೇಳ? ಹಾಂ, ಧಾರವಾಡ ಹುಬ್ಳಿ ಒಳಗೆ ಹೆಂಗಾಗೈತೆ ಗೊತ್ತೀಗ?
ಹೆಂಗಣ್ಣ?
ಗುಂಪು ನಿಂತ್ರ ಪೊಲೀಸರು ಹಿಡ್ಕೊಂಡು ಹೊಂಟಾರ.
ಹೌದಣ್ಣ?
ಹಾಂ, ಮತ್ತ ಅದ ಹೊಟ್ಟಿಗೆ ಹಣ್ಣು ಹಂಪ್ಲಾರ ತಿನ್ರಿ, ಏನಾರ ತಿನ್ರಿ, ನಿಮಗ ಹತ್ತೈತಿ ಹೊಟ್ಟಿಗೆ.
ಆಯ್ತು ತಗೋ ಅಣ್ಣ, ಒಂದು ಚಾ ಕೊಟ್ಬಿಡು ಸಾಕು.
ಚಾ?
ಹಾಂ ಅಣ್ಣ.
ಹಾಂ ದೋಸ್ತ, ನೋಡಿಲ್ಲ ನೀನು ಸಣ್ಣ ಸಣ್ಣ ವಯಸ್ಸಿನಾಗಿದೆ ನಶಾ ಪಶಾ ಮಾಡಕ್ಕೆ ಹೋಗಬೇಡ, ಇಲ್ಲಾಂದ್ರೆ ಪೊಲೀಸ್ರೆ ದಂಡನೂ ಹಾಕ್ತಾರೆ, ಗಾಣ ಮೇ ದಂಡ ಬಿ ದಾಲ್ತೇವ್ ನಾವು.
ಬರಬ್ಬರಿ ಹೇಳಿದಿ ನೋಡಣ್ಣ ನೀ.